ಸ್ವರ್ಣಭಿಕ್ಷೆ ಅಂದ್ರೆ ನಿಮ್ಗೆಲ್ಲ ಅನೇಕರಿಗೆ ಗೊತ್ತಿದೆ, ಇನ್ನೂ ಅನೇಕರಿಗೆ ಅದು ಗೊತ್ತಾಗ್ಲಿಕ್ಕಿರುವಂಥದ್ದು. ಈಗ ನೀವೆಲ್ಲ ವ್ಯವಹಾರಸ್ಥರು, ಸಂಸಾರಿಗಳು. ನೀವು ಕಾಣಿಕೆ ಹಾಕುವಾಗ ನಮ್ಮಮ್ಮ ಅಂತ ಕಾಣಿಕೆ ಹಾಕ್ತೀರಿ, ನಂದಲ್ಲ. ನಮ್ಮಮ್ಮ ಅನ್ನೋ ಶಬ್ದಕ್ಕೆ ಅರ್ಥ ಹಾಗೆ ಅಂತ. ಕಾಣಿಕೆ ಹಾಕಿದ ಮೇಲೆ ಅದು ನಂದಲ್ಲ, ಅದು ಮುಂದೆ ಏನಾಗ್ತದೋ ಗುರುಗಳಿಗೆ ಸೇರಿದ್ದನ್ನು ಹಾಗೆ ಹಾಕ್ತೀರಿ ನೀವು. ಆದ್ರೂ ಒಂದು ಸಣ್ಣ ಯೋಚನೆ ಆಮೇಲೆ ಬರ್ತದೆ, ಅದು ಏನಾಯ್ತೋ ಏನೋ ಅಂತ, ಅದು ಹೋಗಿ ಸರಿ ಮುಟ್ತೋ ಇಲ್ವೋ, ಸದ್ವಿನಿಯೋಗ ಆಯ್ತೋ ಇಲ್ವೋ ಅಂತ ಒಂದು ಪ್ರಶ್ನೆ ಬರ್ತದೆ ನೋಡಿ ಅಂತ. ಅದು ಏನಾಯ್ತು ಮುಂದೆ ಎನ್ನುವ ಜಿಜ್ಞಾಸೆ ಎಲ್ಲರಿಗೂ ಅಲ್ಲದೆ ಇದ್ರೂ ಕೂಡ ಕೆಲವರಿಗಾದ್ರು ಬರುವಂತ ಒಂದು ಸಂದರ್ಭ ಉಂಟು. ಈ ಸ್ವರ್ಣ ಭಿಕ್ಷೆ ಅಂಥವರಿಗೆ ತುಂಬಾ ಒಳ್ಳೆ ಉತ್ತರ. ಈ ಸ್ವರ್ಣ ಭಿಕ್ಷೆ ಹೇಗೆ ಅಂದ್ರೆ, ಇಲ್ಲಿ ಬಹುದೊಡ್ಡ ಕಾಣಿಕೆಯನ್ನು ಸಮರ್ಪಣೆ ಮಾಡಲಾಗ್ತದೆ, ಅವೆಲ್ಲವೂ ಸಮಾಜಕ್ಕೆ ಸಲ್ಲುವಂಥದ್ದು. ಒಂದು ರೂಪಾಯಿ ಬಿಡದೆ ಅವೆಲ್ಲವೂ Vishnugupta ವಿಶ್ವವಿದ್ಯಾಪೀಠಕ್ಕೆ ನೇರವಾಗಿ ಸಲ್ಲುವಂಥದ್ದು. ನೀವು ಪಾದ ಕಾಣಿಕೆ ಹಾಕಿ, ಗುರು ಕಾಣಿಕೆ ಕೊಡಿ, ದೀಪ ಕಾಣಿಕೆ ಕೊಡಿ, ಭಿಕ್ಷೆ ಕಾಣಿಕೆ ಹಾಕಿ, ಪದಪೂಜೆ ಕಾಣಿಕೆ ಹಾಕಿ, ನೀವು ಏನನ್ನೇ ಮಾಡಿ ಅದೆಲ್ಲವೂ ಮತ್ತೆ ನಿಮ್ಮ ಕಡೆಗೆ ಬರುವಂಥದ್ದು, ಎಲ್ಲವೂ ಸಮಾಜಕ್ಕೆ ಸಲ್ಲುವಂಥದ್ದು, ಎಲ್ಲವೂ ಸಮಾಜದ ಸತ್ಕಾರ್ಯಗಳಿಗೆ ಬಳಕೆ ಆಗುವಂಥದ್ದು. ಹಾಗಾಗಿ ಇಡೀ ಈ ನಿಧಿ ಏನಿದೆ ಇಲ್ಲಿ ಸಮರ್ಪಿತವಾಗ್ತಕ್ಕಂಥದ್ದು ಅವೆಲ್ಲವೂ Vishnugupta ವಿಶ್ವವಿದ್ಯಾಪೀಠಕ್ಕೆ ಸಲ್ಲುವಂಥದ್ದು. ಎಂದರೆ ನಮ್ಮ ಭವಿಷ್ಯತ್ತಿಗೆ ಸಲ್ಲುವಂಥದ್ದು ಅಂತ, ನಮ್ಮ ಭವಿಷ್ಯತ್ತಿಗೆ ಸಲ್ಲುವಂಥದ್ದು. Vishnugupta Vishwavidyapeetha ಅಂದ್ರೆ ಸಮಾಜದ ಭವಿಷ್ಯತ್ತು. ನಮ್ಮ ಕುಡಿಗಳು, ಈ ಸಮಾಜದ ಕುಡಿಗಳು ಮುಂದೆ ಅವರು ದೊಡ್ಡವರಾಗಿ ಬೆಳೆದು ಬರಬೇಕು, ಬೆಳಗಬೇಕು. ಅವರು ನಮ್ಮ ಪರಂಪರೆಯನ್ನು ಉಳಿಸಿ ಬೆಳೆಸುವವರಾಗಬೇಕು, ಅವರು ನಮ್ಮ ಹೆಸರು ಹೇಳಿಸ್ಬೇಕು. ಅವ್ರಿಗೆ ಆ ಸಂಸ್ಕಾರ ಕೊಡುವ ಕಾರ್ಯದಲ್ಲಿ ಇದು ವಿನಿಯೋಗ ಆಗುವಂಥದ್ದು ಅಂತ ಎಲ್ಲ ಸಂಪತ್ತು ಕೂಡ. ಹಾಗಾಗಿ ಒಂದರ್ಥದಲ್ಲಿ ಇದು ಸಮಾಜಾರ್ಪಿತ ಅಂತ. ಆ ರೀತಿಯಲ್ಲಿ ತುಂಬಾ ಅರ್ಥಪೂರ್ಣ ಕಾರ್ಯಕ್ರಮ. ಸ್ವರ್ಣ ಭಿಕ್ಷೆಯನ್ನು ಶಬ್ದ ಕೇಳುವಾಗ ತುಂಬಾ ವೈಭವ ಅನ್ಸಿದ್ರು, ಒಳಹೊಕ್ಕು ನೋಡುವಾಗ ಅಷ್ಟು ಸಮರ್ಪಣೆ ಇದೆ ಅದರಲ್ಲಿ, ಸರ್ವಾರ್ಪಣೆ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಅಂತ ಕಾರ್ಯಕ್ರಮ ಸಾಮಾನ್ಯವಾಗಿ ನಾವು ಯಾರಿಗೂ ನೀನು ಗುರು ಭಿಕ್ಷೆ ಮಾಡು ಅಂತ ಹೇಳೋದಿಲ್ಲ, ಪಾದುಕಾ ಪೂಜೆ ಮಾಡು ಅಂತ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂದ್ರೆ, ಈ ಕೇಳಿದವರಿಗೆ ಕೊಟ್ಟು ಪೂರೈಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು 10 ವರ್ಷ ಪ್ರತಿನಿತ್ಯ ಸಂಚಾರ ಮಾಡಿದ್ರು ಕೂಡ ಈಗ ಯಾರು ಕೇಳಿದಾರೋ ಪಾದುಕಾ ಪೂಜೆಯನ್ನು ಗುರುಭಿಕ್ಷೆಯನ್ನು ಯಾರು ಕೇಳಿದಾರೋ ಅವರಿಗೆ ಕೊಟ್ಟು ಪೂರೈಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಇನ್ನೊಬ್ಬರಿಗೆ ನೀವು ಗುರುಭಿಕ್ಷೆ ಮಾಡುವಂತ ಹೇಳುವ ಯಾವ ಸಂದರ್ಭವೂ ಕೂಡ ಇಲ್ಲ. ಆದ್ರೆ ಸ್ವರ್ಣ ಪಾದುಕಾ ಪೂಜೆಯನ್ನು ಮಾಡಿ ಅಂತ ಹೇಳ್ತೇನೆ. ಮನೆ ಮನೆಗಳಲ್ಲಿ ಸ್ವರ್ಣ ಪಾದುಕಾ ಪೂಜೆ ಮಾಡಿ, ಒಂದೇ ಕಲ್ಲಿಗೆ ಎರಡು ಹಕ್ಕಿ ಅಂತ ಹೇಳ್ತಾರಲ್ಲ ಅಂಥದ್ದದು ಅಂತ. ಯಾಕೆಂದ್ರೆ ಅದೊಂದು ದೃಶ್ಯ. ಈಗ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಪಾದುಕೆ ನಿಮ್ಮ ಮನೆಯೊಳಗೆ ಬರುವಂಥದ್ದು, ಸ್ವರ್ಣದ ಪಾದುಕೆ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ನೀವೇ ಹೊತ್ತು ಆ ಪಲ್ಲಕ್ಕಿಯನ್ನು ನಿಮ್ಮ ಹೆಗಲ ಮೇಲೆ ನಿಮ್ಮ ಮನೆಯೊಳಗೆ ಬರುವಂಥದ್ದು. ಅಲ್ಲಿ ವಿಭಿನ್ನವಾದ ಬೇರೆಲ್ಲಿಯೂ ಕಾಣಸಿಗದ ಪಾದಪೂಜೆ, ರಾಜೋಪಚಾರ ಸಹಿತವಾಗಿರ್ತಕ್ಕಂಥ ಪಾದಪೂಜೆ ನಡೆಯುವಂಥದ್ದು. ಛತ್ರ, ಚಾಮರ, ವ್ಯಜನ ಆಂದೋಲಿಕಾ ಸಹಿತವಾಗಿರ್ತಕ್ಕಂಥ ಅದ್ಭುತವಾದ ಪಾದಪೂಜೆ ನಡೆಯುವಂಥದ್ದು. ಇಲ್ಲಿ ಈ ಸ್ವರ್ಣ ಭಿಕ್ಷೆಯಲ್ಲಿ ಪರಂಪರೆಯ ಭಿಕ್ಷೆ, ಗುರು ಭಿಕ್ಷೆ ಮಾತ್ರ ಅಲ್ಲದೆ ಇಡೀ ಪರಂಪರೆಯ ಭಿಕ್ಷೆ ನಡೆಯುವಂಥದ್ದು. ಇದೆಲ್ಲ ಒಂದು ಕಡೆಗೆ ಒಂದು ಸಾರ್ಥಕತೆ, ಧನ್ಯತೆ. ಮತ್ತೊಂದು ಕಡೆಗೆ ನೀವು ಕಾಣಿಕೆಗೆ ಕೊಟ್ಟ ಪ್ರತಿಯೊಂದು ರೂಪಾಯಿ ಕೂಡ ಒಂದು ಯೋಜನೆಗೆ ಸಲ್ಲುವಂಥದ್ದು, ಒಂದು ಸಮಾಜದ ಕಾರ್ಯಕ್ಕೆ ಅದು ಉಪಯೋಗ ಆಗುವಂಥ ಎರಡು ಕಡೆಯಲ್ಲಿ ಅಂತ ನಾವು ಎಷ್ಟೋ ಬಾರಿ ಹೇಳ್ತೇವೆ ನಾವು. ಈಗ ನೀವು ಯಾವ ಸಂಸ್ಥೆಗಾರು ಒಂದು ಕಾಣಿಕೆ ಕೊಟ್ರೆ ಹೆಚ್ಚು ಅಂದ್ರೆ ಒಂದು ಶಾಲು ಓದಿಸ್ತಾರೆ, ನಿಮ್ಗೆ ಒಂದು ಸ್ಮರಣಿಕೆ ಕೊಡಬಹುದು. ಆದ್ರೆ ನಿಮ್ಮ ಮನೆಗೆ ಸ್ವರ್ಣ ಪಾದುಕೆ ಬಂದು ಸ್ವರ್ಣ ಪಾದುಕಾ ಪೂಜೆ ನಡೀತಕ್ಕಂಥದ್ದು ಎಲ್ಲಿದೆ ಹೇಳಿ ಅಂತ. ಅಂತ ಅಪರೂಪದ್ದದು.